1997-98ನೇ ಸಾಲಿನ ವಿದ್ಯಾರ್ಥಿ ವೃಂದದಿಂದ ಗುರುವಂದನ ಮತ್ತು ಪುನರ್ಮಿಲನ ಕಾರ್ಯಕ್ರಮ.
ಆ 52 ವರ್ಷದ ಹಿಂದೆ ಮೊಟ್ಟ ಮೊದಲಿಗೆ ಉಪಾಧ್ಯಾಯನಾಗಿ ಬಂದಿದ್ದು ನಾನು.
ಸಿಹಿಯಾದ ನೆನಪುಗಳು ನಮ್ಮ ಮನಸ್ಸಿನಲ್ಲಿ.
ನಿಮ್ಮೆಲ್ಲರನ್ನು ನೋಡ್ತಾ ಇದ್ರೆ ಎಷ್ಟು ಸಂತೋಷವಾಗ್ತಾ ಇದೆ ಅಂತಂದ್ರೆ ಬಹಳ ಸಂತೋಷವಾಗ್ತಾ ಇದೆ.
ಮೇಷ್ಟ್ರ ಕೈಗೆ ಮೈ ಕೊಡಬಾರ್ದು, ಕೋಡನ್ನ ನೀರು ಬಿಡಬಾರ್ದು ಅಂತ.
ಎಲ್ಲ ವಿದ್ಯಾರ್ಥಿಗಳು ನನಗೆ ಈ ದಿನ ಈ ರೀತಿ ಕೃತಜ್ಞತನ ಕಂಡು ನನಗೆ ತುಂಬ
25 ವರ್ಷ ಅನುಭವದಲ್ಲಿ ತುಂಬ ಎಲ್ಲರೂ ಆತ್ಮೀಯರಾಗಿ ಆವತ್ತಿಂದ ಜೊತೆಲೇ ಬಂದಿದ್ದೀವಿ.
ಆಧುನಿಕ ಯುಗದಲ್ಲಿ ಸ್ನೇಹಕ್ಕೆ ಮತ್ತು ಮಾನವೀಯತೆಗೆ ಬಂಧುತ್ವಕ್ಕೆ ಬೆಲೆ ಇಲ್ದಿರೋ ಒಂದು ಸಮಯದಲ್ಲಿ
ಟೀಚರ್ಸ್ನೆಲ್ಲ ನೋಡಿ ತುಂಬ ದಿನ ಆಗಿತ್ತು.
ಮುಂದೆ ನಿಂತು ಈ ಥರ ಎಲ್ಲ ನಡೆಸ್ಕೊಡೋದಕ್ಕೆ ತುಂಬ ಧನ್ಯವಾದಗಳು.
ಖುಷಿ ಆಗ್ತಾ ಇದೆ, ಅದು ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಟೀಚರ್ಸು
25 ವರ್ಷ ನಂತರ ಎಲ್ಲ ಸಿಗ್ತಾರೆ ಅಂತ ಅಂದ್ಕೊಂಡೇ ಇಲ್ಲ.
ತುಂಬ ಖುಷಿ ಆಗ್ತಾ ಇದೆ.
ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ಉಪಾಧ್ಯಾಯರ ಪರವಾಗಿ ತುಂಬ ಹೃದಯದ.
ವಿದ್ಯಾರ್ಥಿ ದೆಸೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ಶುದ್ಧವಾದಂತಹ ಸ್ನೇಹದ ಘಟ್ಟ ಯಾವುದು ಅಂದರೆ ಅದುವೇ SSLC. SSLCಯಲ್ಲಿ ಇರುವಂತಹ ಆ ಒಂದು ಸ್ನೇಹ, ಆ ಒಂದು ಬಾಂಧವ್ಯ ನಮ್ಮ ಜೀವನ ಪರ್ಯಂತವೂ ಕೂಡ ಆ ಸ್ನೇಹ ಹಾಗೇ ಇರುತ್ತದೆ. ಆಗ ನಮಗೆ ವಿದ್ಯೆಯನ್ನು ಕಲಿಸಿಕೊಟ್ಟಂತಹ ಗುರುಗಳನ್ನು ನಾವು ಜೀವನ ಪರ್ಯಂತ ನಾವು ನೆನಪಿಸಿಕೊಳ್ತೇವೆ. ಆ ಒಂದು ಸ್ನೇಹಕ್ಕೆ ಬೆಲೆ ಕಟ್ಟಲಾಗದಷ್ಟು ಆ ಒಂದು ಅನ್ಯೋನ್ಯತೆಯ ಸ್ನೇಹ ಮತ್ತು ಆ ಒಂದು ಬಾಂಧವ್ಯ ನಮ್ಮಲ್ಲಿರುತ್ತದೆ. ಇನ್ನು ದಶಕಗಳೇ ಕಳೆದು ಹೋದರೂ ಕೂಡ ಸ್ನೇಹ ಹಾಗೇ ಇರುತ್ತದೆ. ಆ ಸ್ನೇಹ ಅಮರ ಅನ್ನೋದಕ್ಕೆ 25 ವರ್ಷಗಳ ಹಿಂದೆ SSLCಯಲ್ಲಿ ಇದ್ದಂತಹ ಆ ಒಂದು ತಂಡ ಇದೀಗ ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹಿತರ ಪುನರ್ಮಿಲನ ಕಾರ್ಯಕ್ರಮ ಹೊಸೂರು ರಸ್ತೆಯಲ್ಲಿರುವಂತಹ ಚೆನ್ನಕೇಶ್ವರ ಪ್ರೌಢಶಾಲೆಯ 1997 ಮತ್ತು 98ನೇ ಬ್ಯಾಚ್ನ ಇಂದಿಗೆ 25ನೇ ವರ್ಷದ ಆ ಒಂದು ಬ್ಯಾಚ್ ತಮ್ಮ ಎಲ್ಲ ಸ್ನೇಹಿತರು ಮತ್ತು ಆ ಗುರುಗಳಿಗೆ ಗುರುವಂದನೆಗಳನ್ನು ತಲುಪಿಸುವಂತಹ ಮತ್ತು ಸ್ನೇಹಿತರ ಪುನರ್ಮಿಲನ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಅದ್ದೂರಿಯಾದಂಥ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸ್ನೇಹಿತರೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಶಾಲೆಯ ಉಪಾಧ್ಯಾಯರುಗಳಾದಂತಹ Gopal Reddy CGR, Krishnamurthy, Nanjamma HKN, Ramareddy GR, Syed Abdul Khan SAK, Maruti, Manjula, Raghavendra Ande, Narasimhamurthy CN, Subramani, Shailaja BS, Dhanalakshmi, Sharada, Shivashankar Reddy, Krishnamurthy ಮುಂತಾದ ವಿದ್ಯೆ ಕಲಿಸಿದಂಥ ಗುರುಗಳಿಗೆ ವಿಶೇಷವಾದಂಥ ಸನ್ಮಾನವನ್ನು ಅವರ ಶಿಷ್ಯರು ಅಂದರೆ 1997 ಮತ್ತು 98ನೇ ಬ್ಯಾಚ್ನ ಅವರ ಶಿಷ್ಯರೆಲ್ಲರೂ ಕೂಡ ಗೌರವಗಳನ್ನು ಸಮರ್ಪಿಸಿದ್ದು ಹೀಗೆ.
ಗುರುಗಳು ಶಾಲಾ ಆವರಣಕ್ಕೆ ಬರ್ತಾ ಇದ್ದಂತೆ ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಚಂಡಮದ್ದಲೆ ವಾದ್ಯದ ಮೂಲಕ ಶಾಲಾ ಆವರಣಕ್ಕೆ ಅವರನ್ನ ಬರಮಾಡಿಕೊಳ್ಳಲಾಯಿತು. ಆ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಹಾಗೆ ಗುರುಗಳು ಕೂಡ ತಮ್ಮ ಶಿಷ್ಯರ ಬಗ್ಗೆ ಕೆಲ ನೆನಪುಗಳನ್ನು ಮೆಲುಕು ಹಾಕಿದ್ದು ಹೀಗೆ.
97-98ನೇ ಸಾಲಿನ ವಿದ್ಯಾರ್ಥಿ ವೃಂದದವರು ಈ ದಿನ ಗುರುವಂದನಾ ಸಮಾರಂಭವನ್ನು ಏರ್ಪಡಿಸ್ತಿದ್ದೀವಿ, ತಾವು ಬರಬೇಕು ಅಂತ ಹೇಳಿಬಿಟ್ಟು ನಮ್ಮ ಮನೆಗೆ ಬಂದಾಗ ನನಗೆ ಅವರ ಪರಿಚಯನೇ ಮರ್ತೋಗ್ಬಿಟ್ಟಿತ್ತು. ಯಾಕೆಂದರೆ ದೊಡ್ಡವರಾಗೋಗ್ಬಿಟ್ಟಿದ್ದೀರಾ, ಮುಖ ಪರಿಚಯ, ಮುಖಗಳು ಚೆನ್ನಾಗಿ ಜ್ಞಾಪಕ ಇದೆ, ಆದರೆ ಏನಪ್ಪ ಇದು ಯಾವ ಬ್ಯಾಚ್ನವ್ರು ಬಂದಿದ್ದಾರೋ ಏನು ಕತೆನೋ ಅಂಥೇಳಿ ಸ್ವಲ್ಪ ತಡವರಿಸ್ಬೇಕಾಯ್ತು. ಆಮೇಲೆ ಎಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಂಡ್ರು. ತುಂಬ ಸಂತೋಷ ಆಯಿತು ನನಗೆ. ನಿಜವಾಗ್ಲೂ ಹೇಳ್ತೀನಿ, ತಮಾಷೆಗೆ ಹೇಳೋದಲ್ಲ, ಭಾಳ ಭಾಳ ಸಂತೋಷ ಆಗ್ತಾಯಿದೆ. ಇಂಥ ಸಂದರ್ಭಗಳಲ್ಲಿ ಯಾವುದೇ ಮನುಷ್ಯನಿಗೆ ದೇಹದಲ್ಲಿ ಕಾಯಿಲೆಗಳಿದ್ರೂ ಹೊರಟೋಗುತ್ತೆ ಅಂತ ಕಾಣಿಸುತ್ತೆ. ನಿಮ್ಮ ಪ್ರೀತಿ ಗೌರವಗಳಿಂದ ನೋಡೋದಕ್ಕೆ. ಅದರಿಂದ ತುಂಬ ಸಂತೋಷ ಪಟ್ಟಿದ್ದೀನಿ.
ನಾನು ಒಂದು ಕೆಲವು ಮಾತುಗಳಲ್ಲಿ ನನ್ನ ಅನುಭವ ಇಲ್ಲಿ ಆಗಿದ್ದನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲಿಗೆ ಈ ಶಾಲೆ ಪ್ರಾರಂಭ ಆಗಿದ್ದು 1972ರಲ್ಲಿ. ಬಹುಶಃ ಎಷ್ಟು ವರ್ಷಗಳಾಗಿದೆ ಲೆಕ್ಕ ಹಾಕೊಳ್ಳಿ, 72ರಲ್ಲಿ 52 ವರ್ಷ ಆಯಿತು. ಆ 52 ವರ್ಷದ ಹಿಂದೆ ಮೊಟ್ಟ ಮೊದಲಿಗೆ ಉಪಾಧ್ಯಾಯನಾಗಿ ಬಂದಿದ್ದು ನಾನು, ಬೇರೆ ಯಾರೂ ಇರಲಿಲ್ಲ. ಈ ಇಲ್ಲಿನ ಸುತ್ತಮುತ್ತಲು ಹಳ್ಳಿಗಳು, ಒಂದು ಸುಮಾರು ಒಂದು 20 ಹಳ್ಳಿಗಳಿಗೆ ಯಾವುದೂ ಪ್ರೌಢಶಾಲೆ ಇರಲಿಲ್ಲ.
ನಾವು ಇರೋವರೆಗೂ ಲೈಫ್ ಲಾಂಗ್ ಸರಿ ಹೇಳ್ತಾ ಇದ್ರು, ಕಾಯಿಲೆ ಇದ್ದವರು ಸಹ ಇನ್ನೊಂದು 20 ವರ್ಷ ಬದುಕ್ತಾರೆ ಅಂತ. ಅರ್ಥ ಆಯ್ತಾ? ಏಕೆಂದ್ರೆ ಸಿಹಿಯಾದ ನೆನಪುಗಳು ನಮ್ಮ ಮನಸ್ಸಿನಲ್ಲಿ ಹಾಗೆ ಅಚ್ಚೊತ್ತಿದಂಗಿರುತ್ತೆ. ಹಾಗೆ ನಮ್ಮನ್ನು ಇನ್ನೂ ಅಷ್ಟು ಬದುಕಬೇಕು, ಇನ್ನೂ ಜೀವನ ಮಾಡಬೇಕು ಎಂತಕ್ಕಂಥ ಹುಮ್ಮಸ್ಸು, ಉತ್ಸಾಹ, ಉಲ್ಲಾಸ ಬೆಳೆಯುತ್ತೆ. ಹಾಗಾಗಿ ನಿಮ್ಮ ಈ ಒಂದು ಗೌರವ ನಮಗೆ ಹೃದಯ ತುಂಬಿ ಬಂದಿದೆ, ಖುಷಿ ಆಗ್ತಾ ಇದೆ. ಈ ಒಂದು ಸಮಯವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ 97, 98ನೇ ಇಸವಿ ವಿದ್ಯಾರ್ಥಿಗಳೆಲ್ಲರಿಗೂ ಹೃತ್ಪೂರ್ವಕವಾದಂತಹ ವಂದನೆ.
ನಿಮ್ಮೆಲ್ಲರನ್ನು ನೋಡ್ತಾ ಇದ್ರೆ ಎಷ್ಟು ಸಂತೋಷವಾಗ್ತಾ ಇದೆ ಅಂತಂದರೆ ಬಹಳ ಸಂತೋಷವಾಗ್ತಾ ಇದೆ. ನೀವೆಲ್ಲ ಶಾಲೆಗೆ ಬರುವಾಗ ಚಿಕ್ಕ ಮಕ್ಕಳು, ಆಗ ನಿಮಗೆ ಅಷ್ಟು ಬುದ್ಧಿ ಬೆಳವಣಿಗೆ ಆಗಿರಲಿಲ್ಲ. ಈಗ ನಿಮ್ಮಲ್ಲಿ ಸಾಕಷ್ಟು ಬುದ್ಧಿ ಬೆಳವಣಿಗೆಯಾಗಿದೆ. ನೀವು ತಾಯಂದಿರುಗಳು, ನಿಮ್ಮ ಮಕ್ಕಳನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು ಹಾಗೂ ಅವರಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡಿಸಿ ಅವರನ್ನು ಒಳ್ಳೆಯ ವಿದ್ಯಾವಂತರನ್ನಾಗಿಸಿ. ನೀವು ಅವ್ರನ್ನ ಇವತ್ತು ನೀವು ಚೆನ್ನಾಗಿ ನೋಡ್ಕೊಂಡ್ರೆ ನಾಳೆ ನಿಮ್ಮನ್ನು ಅವರು ಚೆನ್ನಾಗಿ ನೋಡ್ಕೊಳ್ತಾರೆ. ನಿಮ್ಮ ಮನೆಯಲ್ಲೇ ನಿಮ್ಮ ಮನೆ ದೇವರನ್ನ ನೀವು ಆರಾಧನೆ ಮಾಡ್ತೀರಾ, ನಿಜ ಅದು. ಆದರೆ ಅದಕ್ಕಿಂತಲೂ ಒಬ್ಬ ದೊಡ್ಡ ದೇವರಿದ್ದಾನೆ, ಅದನ್ನು ನೀವು ಗಮನ ಕೊಡಬೇಕು. ನೀವು ಆ ತಂದೆ ತಾಯಿನ ಈ ವಯಸ್ಸಲ್ಲಿ ಅವರನ್ನ ಸುಖವಾಗಿ ನೋಡಿಕೊಂಡ್ರೆ ನಾಳೆ ದಿವಸ ನೀವು ಸುಖವಾಗಿ ಜೀವನ ನಡೆಸಬಹುದು. ನನಗೆ ಅನಾರೋಗ್ಯದ ಕಾರಣ ನಾನು ಹೆಚ್ಚು ವಿಷಯ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಉಪಾಧ್ಯಾಯರ ಹಾಗೂ ವಿದ್ಯಾರ್ಥಿಗಳ ಈ ಒಂದು ನಡುವಣ ಸಂಬಂಧ ಇದೆಯಲ್ಲ, ಯುಗ ಯುಗಾಂತರವರೆಗೆ ಶಾಶ್ವತವಾಗಿ ಬೆಳೆದು ಬರಲಿ ಅಂತ ಹೇಳಿ ಪರಮಾತ್ಮನಲ್ಲಿ ನಾನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ನಮಸ್ಕಾರ ಸರ್. ನೋಡಿದ್ರೆ ಎಲ್ಲೋ ನೋಡ್ದಂಗೆ ಆಗ್ತದಲ್ಲ, ಯಾವ ವರ್ಷ ನೀನು, ಯಾವ ಇಯರ್, ಅವ್ರು ಹಂಗಂದೇ ಗೊತ್ತಾಗ್ತದೆ ಇದು ನಮ್ಮ ಸ್ಟೂಡೆಂಟು ಅಂತಂತೇಳಿ. ಸರ್, ನಾನು ಇಂಥ ಬ್ಯಾಚು, ಆ ಬ್ಯಾಚು ಅಂತಂದ್ರೆ ಆ ಬ್ಯಾಚ್ ನೀವು ಜ್ಞಾಪಕ ಮಾಡ್ಕೊಳ್ಳೋದು 40 ಬ್ಯಾಚ್ ಹೋಗಿರ್ತೀವಿ ಸರ್. ನಮಗೆ 73ರಿಂದ ಸ್ಕೂಲಿಗೆ ಬಂದ್ವಿ. ಹೆಡ್ ಮಾಸ್ಟರ್ ಬಂದು ಶಾಲೆ ಸ್ಟಾರ್ಟ್ ಆಗಿದ್ದು 73.
ಅವರು 73 ಕೊನೆಗೆ ಬಂದರು, ನಾನು 74ಕ್ಕೆ ಬಂದೆ. ನಾನು SHA Kanu ನಾನು ಇಬ್ಬರು ಒಂದು ತಿಂಗಳು ಹೆಚ್ಚು ಕಮ್ಮಿ ಬಂದ್ವಿ. ಅವನು ಮೋಸ್ಟ್ಲಿ ಜುಲೈಗೆ ಬಂದಿದ್ದಾನೆ, ನಾನು ಆಗಸ್ಟ್ 30ನೇ ತಾರೀಕಲ್ಲಿ, ನಾನು ಚೆನ್ನಾಗಿ ಜ್ಞಾಪಕ, 74ಕ್ಕೆ ನಾನು ಬಂದಿದ್ದೆ. ಆಗಿದ್ದಿದ್ದು ನಮ್ಮ CGR sir, SLN ಅಂತ ಒಬ್ಬರಿದ್ರು, GR ಇರಲಿಲ್ಲ. GR ಅಷ್ಟೊತ್ತಲ್ಲ ಅರ್ಧ 6 ತಿಂಗಳು ಮಾಡಿ ಬಿಟ್ಬಿಟ್ಟಿದ್ರು.
ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಇವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ನಾನು ವಂದಿಸ್ತಾ, ನಾನು ಭಾಷಣ ಮಾಡಕ್ಕೆ ಬಂದಿಲ್ಲ. ಯಾಕಂದ್ರೆ ಕೇಳಿ ಕೇಳಿ ಏನಪ್ಪ ಇವ್ರು ಬಂದವರೆಲ್ಲ ಇದೇ ಮಾತಾಡ್ತಾರೆ ಅಂದ್ಬಿಟ್ಟು ಬೋರ್ ಹೊಡಿಸ್ಬಾರ್ದು. ಬೋರು ಈ ಹೇಳಿದ್ದು ಹೇಳ್ತಾ ಇದ್ರೆ ನಿಮಗೆ ಬೋರ್ ಹೊಡೆದ್ಬಿಡ್ತದೆ. ನಾನು ಒಂದೆರಡು ಮಾತಷ್ಟೇ, ಆಮೇಲೆ ಹೇಳ್ದೆ ಎರಡು ಮಾತು ಒಂದು ಅರ್ಧ ಗಂಟೆ ಮಾತಾಡಬೇಕು. ಈ ಅಪ್ಪ ಯಾರು ಆಯ್ತು, ಇವ್ರು ಆಯ್ತು, ನೀವು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತೀರಾ, ಇವ್ರು ಎರಡು ಮಾತು ಅಂತಾರೆ, ಇವರು ಶುರು ಮಾಡಿದ್ರೆ ಬಿಡಂಗಿಲ್ಲ ಅಂತ. ನೆನ್ನೆಲ್ಲ ಒಂದು ಫಂಕ್ಷನ್ಗೆ ಹೋಗಿದ್ದೆ, ಮೈಕ್ ಕೊಟ್ಬಿಟ್ಟು ಕಡಿಮೆ ಮಾತಾಡು ಅಂದ್ರು. ನಾನು ಮಾತಾಡೋದಿಲ್ಲ ಬಿಡಿ ಅಂತಂದೆ. ಈ ನಮ್ಗೆ ಒಂದು ಮಾತು ಹೇಳ್ತಾರೆ, ಮೇಷ್ಟ್ರ ಕೈಗೆ ಮೈಕ್ ಕೊಡಬಾರ್ದು, ಕೋಡನ್ನ ನೀರು ಬಿಡಬಾರ್ದು ಅಂತ. ಈ ಮೇಷ್ಟ್ರಿಗೆ ಮಾತೇ ಬಂಡವಾಳ, ಶಿಕ್ಷಕರಿಗೆ ಮಾತೇ ಬಂಡವಾಳ. ಸಿಕ್ಬಿಟ್ರೆ ಮೈಕ್ ಮಾತಾಡ್ತಾನೆ ಇರುತ್ತೆ ಎಷ್ಟು ಬೇಕಾದ್ರು. ಅದಕ್ಕೆ ಕೇಳೋರು ಇರ್ಬೇಕಲ್ಲ, ಕೇಳಿಸ್ಕೊಂಡವ್ರು ಇರ್ಬೇಕಲ್ಲ. ನೀವೇನಾದ್ರೂ ನಾವು ಹೇಳಿದ್ದನ್ನ ಕೇಳಿಸ್ಕೊಂಡಿದ್ರೆ ಮಾತ್ರ ನೀವು ಇಲ್ಲಿ ತನಕ ಬಂದಿದ್ದು.
ನಮಗೆ ಗುರುಗಳು ಆಗದೇ ಇದ್ರು ಕೂಡ ನಾವು ಅವರನ್ನ ಗುರು ಅಂತಲೇ ತಿಳ್ಕೊಂಡಿದ್ದೀವಿ. ಅವ್ರಿಗೆ ವಂದಿಸಿ ಮತ್ತೆ ಈ ದಿನ ಇಲ್ಲಿ ಆಸೀನರಾಗಿರ್ತಕ್ಕಂಥ ನನ್ನ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಅಲ್ಲಿ ನಾನು 40 ವರ್ಷದ ಕಲಿಕೆಯನ್ನ ಇಲ್ಲೇ ಕಲಿತೆ. ನನಗೆ ಒಂದು ಭಯ ಅಂದರೆ ಈ ಹೆಡ್ಮಾಸ್ಟ್ರು ಗೋಪಾಲ್ ರೆಡ್ಡಿ ಸರ್ ಯಾವಾಗಾದ್ರೂ ಆ ಕೃಷ್ಣಮೂರ್ತಿ ಬರೇಡ್ರಿ ಅಂತ ಹೇಳಿದ್ರೆ ನಾನು ಅಲ್ಲಿ HM ಅಂತ ಮಾಡಿದ್ರು. ನನಗೆ ಇವ್ರು ಬರೆಯೋದು ಅಂತ ಹೇಳಿದ್ರೆ ನನಗೆ ಅಲ್ಲೇ ನಡ್ಕ ಹತ್ಕೊಳ್ಳೋದು, ಓ ಏನೋ ಐತೆ ಸಮಾಚಾರ ಅಂತ. ನಾನು ಅವ್ರ ಮುಂದೆ ಬಂದರೆ ಮತ್ತು ಅಂದೆಯವ್ರು ಇಟ್ಟಿದ್ರು ಎರಡು ಪೀರು ಮಧ್ಯೆ, ಅಲ್ಲೋಗಿ ನಿಂತ್ಕೊಂಡ್ರೆ ಹೋಗಯ್ಯ ಅನ್ನೋರು. ಅವ್ರ ಅಂದೆ ಭಾಳ.
ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ನನಗೆ ಈ ಕ್ಷಣವನ್ನು ನನ್ನ ಜೀವನದಲ್ಲಿ ಮರೆಯಲಾರದಂಥ ಘಟನೆ ಅಂತ ಹೇಳಿದ್ರೂ ಕೂಡ ತಪ್ಪಾಗಲಾರದು. 1997-98ನೇ ಸಾಲಿನ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು ಈ ಸಭೆಯಲ್ಲಿ ಸೇರಿದ್ದೀರಾ. ನಾನು ಈ ಚೆನ್ನಕೇಶವ ಹಿರಿಯ ಪ್ರಾಥಮಿಕ ಶಾಲೆಗೆ 1987-88ನೇ ಇಸ್ವಿಯಲ್ಲಿ PCH ತರಬೇತಿಯನ್ನು ಮುಗಿಸಿ 1989 ಜೂನ್ ತಿಂಗಳಲ್ಲಿ ಶಾಲೆಗೆ ಪಾದಾರ್ಪಣೆ ಮಾಡಿದೆ. ಆಗ ನನಗೆ ಇದು ನನ್ನ ಮೊಟ್ಟ ಮೊದಲನೆಯ ಶಾಲೆ, ಮೊಟ್ಟ ಮೊದಲನೆಯ ಶಾಲೆ, ಮೊಟ್ಟ ಮೊದಲನೆಯ ದಿನದ ಕೆಲಸನ ಕೂಡ ನಾನು ಇದುವರೆಗೂ ಮರೆಯಲಿಕ್ಕಾಗದಂಥ ಸಮಯ. ಎಲ್ಲ ವಿದ್ಯಾರ್ಥಿಗಳು ನನಗೆ ಈ ದಿನ ಈ ರೀತಿ ಇರ್ತಾ ನನ್ನ ಕಣ್ಣಿನ ತುಂಬ ಕಣ್ತುಂಬಿ ಬರ್ತಾ ಇದೆ. ಈ ಕ್ಷಣವನ್ನು ನನ್ನ ಜೀವನದಲ್ಲಿ ಮರೆಯಲಾರದಂಥ ದಿನ ಅಂದರೆ ತಪ್ಪಾಗಲಾರದು. ಎಲ್ಲರಿಗೂ ನಾನು ಭಗವಂತ ಇನ್ನೂ ಆಯುರ ಆರೋಗ್ಯವನ್ನು ಕೊಡಲಿ, ಎಲ್ಲ ಗುರು ಹಿರಿಯರನ್ನ ಗೌರವಿಸುವಂಥ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮಾಡಿಸ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಆಗ ಒಂದು 10ನೇ ತರಗತಿಯ ಒಂದು ಪಾಠವನ್ನು ನಾನು ಅವರಿಗೆ ಡೆಮಾನ್ಸ್ಟ್ರೇಷನ್ ಕೊಟ್ಟೆ. 7ನೇ ಕ್ಲಾಸ್ ಮಕ್ಕಳು ಬಹಳ ಚೆನ್ನಾಗಿ ಏನು ನಾನು ಮಾಡಿದ ಪಾಠಕ್ಕೆ ಪ್ರಶ್ನೆಗಳನ್ನು ಉತ್ತರ ಕೊಟ್ಟರು. ಅವರು ಬಹಳ ಸಂತೋಷಗೊಂಡರು. ನಂತರ ಬರಲಿಕ್ಕೆ ಹೇಳಿದ್ರು ಶಾಲೆಗೆ. ಸೊ ನಾನು ಅಲ್ಲಿಂದ ಕಂಟಿನ್ಯೂ ಆಗಿದ್ದು. ಆಮೇಲೆ ನಮಗೆ ಕೃಷ್ಣಮೂರ್ತಿಯವರು ಮುಖ್ಯೋಪಾಧ್ಯಾಯರಾಗಿದ್ದರು ನಾನು ಬಂದಾಗ ಶಾಲೆಗೆ. ಸೊ ಈ ಏನಂದರೆ ನಮಗೆ ಈ 97-98ರ ವಿದ್ಯಾರ್ಥಿಗಳು ಅವಸ್ಮರಣೀಯ ವಿದ್ಯಾರ್ಥಿಗಳು ಖಂಡಿತ. ಯಾಕೆ ಅಂದರೆ ಅವರು ತೋರಿಸಿದಂತಹ ಪ್ರೀತಿ, ವಿಶ್ವಾಸ ನಾವು ಮರೆಯೋದಕ್ಕಾಗೋದಿಲ್ಲ. ಈಗ ಇತ್ತೀಚಿನ ನಿಮ್ಗೆ ಗೊತ್ತೇ ಇದೆ, 2000.
ಬಂದು ನನಗೆ ಮನೆಗೆ ಕರೆದಿದ್ದಾಗ ನನಗೆ ತುಂಬ ಖುಷಿ ಆಯಿತು. ಇದು ಒಂದು ನನ್ನ ಜೀವನದಲ್ಲೇ, ನನ್ನ ಲೈಫ್ನಲ್ಲೇ ನಾನು ಇರೋವರೆಗೂ ಮರೆಯಲಾರದಂತಹ ದಿನ ಇದು. ತುಂಬ ನಾನು ಇರೋವರೆಗೂ ನೆನಪಿಟ್ಕೊಂಡಿರ್ತೀನಿ. ಹಾಗೆ ನನ್ನ ಉಪಾಧ್ಯಾಯ ಶಿಕ್ಷಕರು ಒಂದು 4-5 ಜನನ ನಾವು ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅವರು ಈಗ ಅವರು ಕೂಡ ನನಗೆಲ್ಲ ತುಂಬ ಮಾರ್ಗದರ್ಶನ ಮಾಡಿದ್ದಾರೆ. VK master ಆಗಿರ್ಬೋದು, GVS ಆಗಿರ್ಬೋದು, SLN ನನಗೆ ಇಂಗ್ಲೀಷ್ ತಗೋತಾ ಇದ್ರು ಅವಾಗ ಅವರು, ಮತ್ತು GR ಸರು ಅವ್ರ ಮಗನ ಕೂಡ ನನ್ನ ಹತ್ರ ಟ್ಯೂಷನ್ಗೆ ಕಳಿಸ್ತಾ ಇದ್ರು ಮ್ಯಾಥ್ಸ್ ಹೇಳ್ಕೊಡೋದಕ್ಕೆ. ಅವರನ್ನು ಕೂಡ ಒಂದು 7-8 ತಿಂಗಳು ಅವನಿಗೆ.
ನಿಮ್ಮ ಶಾಲೆಯಲ್ಲಿ ಒಂದು ಟೀಚರ್ ಪೋಸ್ಟ್ ಬೇಕು ಅಂತ ಹೇಳಿದಾಗ CGR sir ಏನು ಮಾಡಿದ್ರು, ನೇರವಾಗಿ ಇದೇ 20-30 ವರ್ಷದ ಹಿಂದೆ ಜುಲೈ ತಿಂಗಳೇ ಬಂದ ತಕ್ಷಣ ಅವರು.
ವಂದನೆಯನ್ನ ಏರ್ಪಡಿಸಿರಿ. ನಮಗೆ ತುಂಬ ಹೃದಯದ ಸಂತೋಷವನ್ನ ವ್ಯಕ್ತಪಡಿಸಿದ್ದೀರಿ. ನಾನು 1996 ಜೂನ್ 1ನೇ ತಾರೀಕು ಶ್ರೀ ಚನ್ನಕೇಶವ ಹಿರಿಯ ಪ್ರಾಥಮಿಕ ಶಾಲೆಗೆ ನಮ್ಮ ಎಲ್ರಿಗೂ ಆಶ್ರಯದಾತರು ಆಗಿರ್ತಕ್ಕಂಥ CGR sir ಅವರು ಎಲ್ಲ.
ಈ ಒಂದು ಸಂದರ್ಭದಲ್ಲಿ ಗುರುಗಳಿಗೆಲ್ಲರಿಗೂ ಕೂಡ ಸನ್ಮಾನಿಸಿದ್ದು ಹೀಗೆ.
97-98ನೇ ಸಾಲಿನ ವಿದ್ಯಾರ್ಥಿಗಳು ಈ ಸಮಾರಂಭನ ಇಷ್ಟು ವರ್ಷ ಆದಮೇಲೆ ಜ್ಞಾಪಕ ಇಟ್ಕೊಂಡು ತುಂಬ ಖುಷಿಯಾಗಿ ಮಾಡಿದ್ದಾರೆ. ಇದಕ್ಕೆ ಹೇಳೋದಕ್ಕೆ ಪದಗಳಿಲ್ಲ ಅಂತನೋ ಆತ ಹೇಳಿದ್ರೆ ಏನು ತಪ್ಪೇನಾಗಲ್ಲ. ಯಾಕೆ ಅಂತಂದರೆ ಇಷ್ಟು ಜನ ವಿದ್ಯಾರ್ಥಿಗಳನ್ನ ಒಂದು ಕಡೆಗೆ ಎಲ್ಲರನ್ನೂ ಸೇರಿಸಿ, ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದಾರೆ, ಹೆಣ್ಮಕ್ಳಂತೂ ಎಲ್ಲೆಲ್ಲಿದ್ದಾರೋ ಯಾರಿಗೂ ಗೊತ್ತಿಲ್ಲ, ಅಂಥದ್ದು ಅವ್ರನ್ನೆಲ್ಲ ಸೇರಿಸಿ ಒಂದು ಗುಂಪು ಮಾಡಿ ಒಂದು ಇವತ್ತು ಈ ಸ್ಥಳ ನಮ್ಮ ಶಾಲೆನಾಗ ಆಯ್ಕೊಂಡು ಇಲ್ಲಿ ಇಂಥ ಕಾರ್ಯಕ್ರಮನ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ಉಪಾಧ್ಯಾಯರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅವರೆಲ್ಲ ವಿದ್ಯಾರ್ಥಿಗಳು ಇವತ್ತೇನು ಚೆನ್ನಾಗಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿದ್ದಾರೆ ಅಂತ ಗೊತ್ತು, ಆದರೂ ಇನ್ನೂ ಚೆನ್ನಾಗಿರಲಿ ಅವರು. ನಾವು ಹೇಳೋದೇನು ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳಿಗಾಗೋದು, ಅವ್ರ ಮಕ್ಕಳಾಗ್ಬೋದು, ಅವರ ಮುಂದಿನ ಇವರು ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯಾಗಿರಲಿ, ಅವ್ರ ಮಕ್ಕಳು ಮರಿ ನಾವು ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಿ ಬಿಡಲಿ. ಅವ್ರ ಮಕ್ಳಿಗೆ ಆಸ್ತಿ ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿ ಮಾಡಲಿ. ಆಸ್ತಿ ಮಾಡಿ ಅವರಿಂದ ಇನ್ನೂ ಒಂದು 10 ಜನಕ್ಕೆ ಒಬ್ಬೊಬ್ರಿಗೆ ಒಬ್ಬೊಬ್ಬರನ್ನ ಆಯ್ಕೊಂಡ್ರೆ ಸಾಕು. 1 ರೂಪಾಯಿ 140 ಕೋಟಿ ಇರೋ ನಮ್ಮ ದೇಶದಲ್ಲಿ ಬರೀ.
ಶ್ರೀ ಚೆನ್ನಕೇಶವ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ 1997-98ನೇ ಸಾಲಿನ ವಿದ್ಯಾರ್ಥಿ ವೃಂದದಿಂದ ಗುರುವಂದನ ಮತ್ತು ಪುನರ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬಹಳ ಸಂತೋಷವಾದ ದಿನ. ಇವತ್ತಿನ ಕಾರ್ಯಕ್ರಮ ಮಾಡೋದಕ್ಕೋಸ್ಕರ ನಾವು ಒಂದು ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಎಲ್ಲರ ಗೆಳೆಯರ ಸಹಕಾರದಿಂದ ಮತ್ತು ನಮ್ಮ ಗುರುಗಳ ಆಶೀರ್ವಾದದಿಂದ ಇವತ್ತು ನಮ್ಮ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸುವ ಸುಸಂದರ್ಭ ಬಂದಿರೋದು ನಮ್ಗೆ ತುಂಬ.
ಹಾಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಗುರುಗಳು ಮತ್ತು ಶಿಷ್ಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ನಿಮ್ಮ Bloom TVಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಅದೇ ಥರ 1997-95 ಸಾಲ ಎಲ್ಲ ವಿದ್ಯಾರ್ಥಿಗಳು ಎಲ್ಲರಿಗೂ ತುಂಬ ಧನ್ಯವಾದಗಳು. ಎಲ್ಲರ ಸಹಕಾರ ಇದ್ದಿದ್ದಕ್ಕೆ ಎಲ್ಲ ಇದೆಲ್ಲ ಮಾಡೋಕ್ಕೆ ಆಯಿತು, ಪ್ರೋತ್ಸಾಹ ಸಿಕ್ಕಿತು. ಅದೇ ರೀತಿ ಎಲ್ಲರೂ ಒಟ್ಟಾಗಿ ಇದೇ ಥರ ತಾವಿರೋ ಗಂಟ ಸ್ನೇಹಿತಾಗಿ ಒಟ್ಟಾಗಿ ಹೋಗೋಣ, ಒಂದು ಕಷ್ಟ ಸುಖದಾಗಲಿ ಭಾಗಿಯಾಗೋಣ. 25 ವರ್ಷ ಅನುಭವದಲ್ಲಿ ತುಂಬ ಎಲ್ಲರೂ ಆತ್ಮೀಯರಾಗಿ ಆವತ್ತಿಂದ ಜೊತೆಲೇ ಬಂದಿದ್ದೀವಿ. ಯಾರ್ಯಾರು ಬೇರೆ ಭಾವ ಇಲ್ಲ, ಜೊತೆಲಿ ಎಲ್ಲ ಒಡನಾಟ ಇದೆ, ಯಾರು ನಮ್ಮ ಬಿಟ್ಟು ಎಲ್ಲೂ ಹೋಗಿಲ್ಲ. ಆದರೆ ತಿರ್ಗಿ ಎಲ್ಲ ಸೇರಿದ್ದಾರೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಸ್ನೇಹಿತರಿಗೂ ತುಂಬ ಖುಷಿಯಾಗುತ್ತೆ ಈ ಥರ ಸೇರೋದಕ್ಕೆ. ಎಲ್ಲರಿಗೂ ಧನ್ಯವಾದ.
ಆಧುನಿಕ ಯುಗದಲ್ಲಿ ಸ್ನೇಹಕ್ಕೆ ಮತ್ತು ಮಾನವೀಯತೆಗೆ ಬಂಧುತ್ವಕ್ಕೆ ಬೆಲೆ ಇಲ್ದಿರೋ ಒಂದು ಸಮಯದಲ್ಲಿ ನಮ್ಮ ಎಲ್ಲ ಆತ್ಮೀಯರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳೇ. ಯಾಕಂದರೆ ಅವರೆಲ್ಲ ಬೆಂಬಲ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಎಲ್ಲರೂ ಸಹ ಆಗಮಿಸಿ ನಮ್ಮನ್ನು ಆಶೀರ್ವದಿಸಲೆಂದು ಬಂದಿರುವುದು ಒಂದು ಸಂತೋಷದ ಸುದಿನ. ಹಾಗೂ ಈ ಒಂದು ಕಾರ್ಯಕ್ರಮದ ಮೆರುಗು ಎಂದರೆ ನಮ್ಮ ಬಾಲ್ಯ ಸ್ನೇಹಿತರು, ಅವರು ಯಾವುದೇ ಹುದ್ದೆಗಳಲ್ಲಿದ್ದರೂ ಸಹ ಯಾವುದೂ ಸಹ ಮನಸ್ಸಲ್ಲಿ ಇಟ್ಕೊಳ್ದಿರ ಈ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೂ ಇದರ ಮುಖ್ಯ ರೂವಾರಿ ನಮ್ಮ ಮಲ್ಲಾರೆಡ್ಡಿ ಮಂಜೂರವರು.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ 1997 ಮತ್ತು 98ನೇ ಬ್ಯಾಚ್ನ ವಿದ್ಯಾರ್ಥಿನಿಯರು ಕೂಡ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದು ಹೀಗೆ.
ಬ್ಯಾಚ್ ಈ ಸಮಾರಂಭಕ್ಕೆ ನಾವು ತುಂಬ ವೆಯ್ಟ್ ಮಾಡ್ತಾ ಇದ್ವಿ, ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಸೊ ನಾವು ತುಂಬ ಹಳೆ ಸ್ಟೂಡೆಂಟ್ಸ್ಗಳು ಆಗಿರೋದ್ರಿಂದ ನಾವು ಟೀಚರ್ಸ್ನೆಲ್ಲ ನೋಡಿ ತುಂಬ ದಿನ ಆಗಿತ್ತು. ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ನೋಡಿ ನಮ್ಗೆ ತುಂಬ ಖುಷಿ ಆಯಿತು. ಫ್ರೆಂಡ್ಸ್ ಎಲ್ಲ ಸೇರಿರೋದ್ರಿಂದ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಈ ಪ್ರೋಗ್ರಾಮ್ನಿಂದ ತುಂಬ ಖುಷಿ ಆಗ್ತಿದೆ.
ಇಂದ ಟೀಚರ್ಸ್ನೆಲ್ಲ ನೋಡೋಕ್ಕಾಯ್ತು. ತುಂಬ ದಿವಸದಿಂದ ಇದನ್ನ ಹೇಳ್ತಾ ಇದ್ರು, ಇವಾಗ ನಡ್ಸ್ಕೊಟ್ಟಿದ್ದಾರೆ. ಮುಂದೆ ನಿಂತು ಈ ಥರ ಎಲ್ಲ ನಡ್ಸ್ಕೊಡೋದಕ್ಕೆ ತುಂಬ ಧನ್ಯವಾದಗಳು.
ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಇದು ಯಾರು ಪ್ಲ್ಯಾನ್ ಮಾಡಿದ್ರೋ ಗೊತ್ತಿಲ್ಲ, ಅವ್ರಿಗೊಂದು ಹ್ಯಾಟ್ಸಪ್ ಹೇಳ್ತೀನಿ. ನಮ್ಮನ್ನೆಲ್ಲ ಮತ್ತೆ ನೋಡೋ ಥರ, ಮಾತಾಡೋ ಥರ, ಮತ್ತು ನಮ್ಮ ಟೀಚರ್ಸ್ನೆಲ್ಲ ನೆನ್ಪು ಮಾಡ್ಕೊಳೋ ಥರ ಮಾಡಿರೋದಕ್ಕೆ ಅವ್ರಿಗೆಲ್ಲ thanks ಹೇಳ್ತಾ ಇದ್ದೀನಿ. ಖುಷಿ ಆಗ್ತಾ ಇದೆ.
ಸ್ಕೂಲ್ ಲೈಫ್ ಎಲ್ಲ ನೆನಪಾಯಿತು, ಎಲ್ಲ ಟೀಚರ್ಸ್ನೆಲ್ಲ ಭೇಟಿಯಾಗಿದ್ದು ನೋಡಿದ್ದು ಖುಷಿ ಆಯಿತು. ಎಲ್ಲ ನಮ್ಮ ಫ್ರೆಂಡ್ಸು ಸ್ನೇಹಿತರೆಲ್ಲ ಎಲ್ಲೆಲ್ಲ ಇದ್ವಿ, ಎಲ್ಲರೂ ಈಗ ಇವತ್ತು ಸೇರಿದ್ದೀವಿ, ತುಂಬ ಖುಷಿ ಆಗ್ತಾ ಇದೆ ಎಲ್ಲರೂ.
ತುಂಬ ಖುಷಿ ಆಯಿತು. ಎಲ್ಲರನ್ನೂ ಫ್ರೆಂಡ್ಸ್ಗಳನ್ನ ಎಲ್ಲರನ್ನೂ ಮೀಟ್ ಮಾಡ್ತೀವಿ ಅಂತ ಅಂದ್ಕೊಂಡೇ ಇಲ್ಲ. ಅದು 25 ವರ್ಷದ ನಂತರ ಎಲ್ಲ ಸಿಗ್ತಾರೆ ಅಂತ ಅಂದ್ಕೊಂಡೇ ಇಲ್ಲ. ಎಲ್ಲ ಸಿಕ್ಕಿರೋದು, ಎಲ್ಲರನ್ನೂ ಮೀಟ್ ಮಾಡಿರೋದು, ಈ ಟೀಚರ್ಸ್ಗಳನ್ನ ಎಲ್ಲ ಸಿಕ್ಕಿರೋದು ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ಇಷ್ಟೆಲ್ಲ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅದು ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಟೀಚರ್ಸು ಸೊ ಎಲ್ಲನೂ ನೋಡಿ ತುಂಬ ಖುಷಿ ಆಯಿತು.
ಒಟ್ಟಿನಲ್ಲಿ ಅದಕ್ಕೆ ಹೇಳೋದು SSLC ಎನ್ನುವಂಥದ್ದು ಎಂದೂ ಮರೆಯಲಾರದಂತಹ ನೆನಪುಗಳು, ಸ್ನೇಹ, ಆ ಶುದ್ಧವಾದಂಥ ಆತ್ಮೀಯತೆ, ಬಾಂಧವ್ಯ ಎಲ್ಲವೂ ಕೂಡ ಅದರಲ್ಲಿ ಅಡಗಿರುತ್ತದೆ. ಇಂತಹ ಸ್ನೇಹಕ್ಕೆ ಬೆಲೆ ಕಟ್ಟಲಾಗದು. ಅದಕ್ಕೆ SSLC ಎಂಬುವಂಥದ್ದು ವಿದ್ಯಾರ್ಥಿ ದೆಸೆಯಲ್ಲಿ ಅವನ ಭವಿಷ್ಯಕ್ಕೂ ಕೂಡ ಅತ್ಯಂತ ಪ್ರಮುಖವಾದಂತಹ ಘಟ್ಟ, ಅವನ ಸ್ನೇಹತನಕ್ಕೂ ಕೂಡ ಅದು ಅತ್ಯಂತ ಪ್ರಮುಖವಾದಂತಹ ಘಟ್ಟ ಅಂದರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.